ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಾರ್ತಿಕ್ ವರ್ಣ ಅಂತ ಕಲಾವಿದರು, ಮಾನಸ ಜೋಶಿ ಅವರು ಈ ಚಿತ್ರದಲ್ಲಿ ನಾಯಕಿಯಾಗಿ ಮಾಡಿದ್ದಾರೆ. ಆಮೇಲೆ ಆಕರ್ಷ ಆದಿತ್ಯ ಅವರು ಎರಡನೇ ಮೇಲ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ ಅರವಿಂದ್, ಪ್ರದೀಪ್ ಅರವಿಂದ್ ಕುಮಾರ್ ಅವರು ಈ ಚಿತ್ರದ ಸಹ ನಿರ್ಮಾಪಕರು. ನಮ್ಮ ತಂಡ ಇದು ನಮ್ಮ ಇನ್ನೂ ಬರೋಕ್ಕಾಗಿಲ್ಲ. ಬೆಂಗಳೂರು, ಮಂಗಳೂರು, ಚಿಕ್ಕಮಗಳೂರು ಸುತ್ತಮುತ್ತ ನಾವು ಚಿತ್ರೀಕರಣ ಮಾಡಿದ್ವಿ. ಈ ಚಿತ್ರದಲ್ಲಿ ರೋಬೋ ಗಣೇಶ್ ನಾಯಕ ನಟನಾಗಿ ಮೊದಲನೇ ಬಾರಿ ಆಕ್ಟ್ ಮಾಡಿದ್ದಾರೆ. ಅವ್ರು ಜೋಶಲ್ಲಿ ಬೆಸ್ಟ್ ಅವಾರ್ಡ್ ತಗೊಂಡಿದ್ದ ಜೋಶ್ ಮೇಲಲ್ಲಿ. ಅದಾದಮೇಲೆ ನಮ್ಮ ಚಿತ್ರದಿಂದ ಅವ್ರು ನಾಯಕ ನಟನಾಗಿ ಬಡ್ತಿ ಪಡೆದಿದ್ದಾರೆ. ಆಮೇಲೆ ಮಾನಸ ಜೋಶಿ ಅವರು ಈ ಚಿತ್ರದಲ್ಲಿ ಮೈಬೂನಾಗಿ ನಾಯಕಿ ಪ್ರಧಾನವಾಗಿ ಮಾಡಿದ್ದಾರೆ ಅವರು. ಆಮೇಲೆ ಕಾರ್ತಿಕ್ ವರ್ಣನ್ ಅವರು ಕೂಡ ಒಂದು ಬ್ಯೂಟಿಫುಲ್ ರೋಲ್ ಮಾಡಿದ್ದಾರೆ, ಗೆಸ್ಟ್ ಅಪಿಯರೆನ್ಸ್ ಥರ. ಆಮೇಲೆ ರಚಿತಾ ಅಂತ ಅವರು ಫೀಮೇಲ್ ಸೆಕೆಂಡ್ ಲೀಡಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಬ್ರು ಪೂಜಾ ಅಂತ ಆ ಹುಡುಗಿ ಕೂಡ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದಾರೆ. ಆಕಾಶ ಚಮಕ್ ಚಂದ್ರ ಅಂತ ತೆಲುಗು ಅವರು, ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಪವನ್ ಸುರೇಶ್ ಅಂತ ತಮಿಳು ಆರ್ಟಿಸ್ಟ್, ಅವ್ರು ಆ್ಯಕ್ಟ್ ಮಾಡಿದ್ದಾರೆ.
ಎಷ್ಟು ಸಾಂಗ್ಸ್ ಇದೆ ಸರ್ ಸಿನಿಮಾದಲ್ಲಿ?
ಈ ಚಿತ್ರದಲ್ಲಿ 4 ಸಾಂಗ್ ಇದೆ. 2 ಸಿಚುಯೇಷನ್ ಸಾಂಗು, ಒಂದು 8 ಬೀಟ್ಸ್ ಬೌಲಿಂಗ್ ಸಾಂಗು, ಒಂದು ಬಿಟ್ ಸಾಂಗ್ ಇದೆ. ಇದಕ್ಕೆ ಕರಿಯಾನಂದ ಅಂತ ಅವ್ರು ಕೊರಿಯೋಗ್ರಫಿ ಮಾಡಿದ್ದಾರೆ. ಈ ಚಿತ್ರಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದು ಕ್ರಿಸ್ಟೋಫರ್ ಜಾಕ್ಸನ್ ಅಂತ. ಇನ್ನೊಂದು ಸಾಂಗ್ಸ್, 3 ಸಾಂಗ್ ಮಾಡಿರೋದು ಆರೋಗ್ಯ ಅಂತ. ಈ ಚಿತ್ರದಲ್ಲಿ ಸಂಭಾಷಣೆ ಬರೆದು ಆರ್ ಚಂದ್ರಶೇಖರ್ ಪ್ರಸಾದ್, ನಾನು ಮತ್ತೆ ಅನ್ವಯ ಭಂಡಾರ್ ಅಂತ ಹೈದರಾಬಾದ್ ಅವ್ರು ಬರ್ತಿದ್ದಾರೆ. ಫೈಟ್ ಬಂದ್ಬಿಟ್ಟು ಜಾನಿ ಮಾಸ್ಟರ್ ಅಂತ ಅವ್ರು ಫೈಟ್, ಒಂದು ಫೈಟ್ ಇದೆ, ಒಂದು ಫೈಟ್ ಅವ್ರು ಕಂಪೋಸ್ ಮಾಡಿದ್ದಾರೆ. ರಿಲೀಸ್ ಬರ್ತಿದೆ 2006 ತಾರೀಕು ರಿಲೀಸ್ ಮಾಡ್ತಾರೆ. ಇದು party centre all over Karnataka release ಆಗ್ತಾ ಇದೆ. ಮೈಸೂರಲ್ಲಿ ಮಿಷನ್ ಸಿನಿಮಾಸ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ.
ನಮಸ್ಕಾರ. ನನ್ನ ಮರುಪರಿಚಯ ಮಾಡ್ಕೋತೀನಿ, ಯಾಕೆಂದ್ರೆ ಸುಮಾರು 2.5 ವರ್ಷಗಳ ನಂತರ ನಾನು ವಾಪಸ್ ತೆರೆ ಮೇಲೆ ಬರ್ತಾ ಇದ್ದೀನಿ. ಮಾನಸ ಜೋಶಿ ಅಂತ ನನ್ನ ಹೆಸರು. ಮೂಲತಃ ಕಥಕ್ ನೃತ್ಯಗಾರ್ತಿ. 23 ವರ್ಷದಿಂದ ಕಥಕ್ ನೃತ್ಯ ಮಾಡ್ತಾ ಇರೋದು. 10 ವರ್ಷಗಳಿಂದ ನಾನು ನಟಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಕಿರಗೂರಿನ ಗಯ್ಯಾಳಿಗಳು, ಲಾಸ್ಟ್ ಬಸ್, 2 ಪ್ಯಾರಲಲ್ ಸಿನಿಮಾ. ಸೊ ಕಮರ್ಷಿಯಲ್ ಸಿನಿಮಾಕ್ಕಿಂತ ನಾನು ಮಾಡಿರೋ ಅಷ್ಟು ನಾಯಕ ನಟಿಯಾಗಿ it is all parallel cinemas. And ನನ್ನ ಕೊನೆಯ ಚಿತ್ರ ರಿಲೀಸ್ ಆಗಿದ್ದು ಅಮೃತ್ ಅಪಾರ್ಟ್ಮೆಂಟ್ಸ್. ಅದರಲ್ಲಿ ನಾನು ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡಿದ್ದೆ. ಪ್ರತಿಯೊಂದು ಪಾತ್ರ ಆಯ್ಕೆ ಮಾಡ್ಕೋಬೇಕಾದ್ರೆ ಆ ಪಾತ್ರ ಎಷ್ಟು ವಿಭಿನ್ನವಾಗಿದೆ ಆ್ಯಂಡ್ ಆ ವಿಭಿನ್ನತೆಗೆ ನಾನು ಎಷ್ಟು ಜೀವ ತುಂಬಬಲ್ಲೆ ಅನ್ನೋ ಒಂದು ಅಂಶವನ್ನ ಇಟ್ಕೊಂಡು ನಾನು ಪಾತ್ರ ಆಯ್ಕೆ ಮಾಡ್ಕೋತೀನಿ. ಇದರಲ್ಲಿ ಎವಿಡೆನ್ಸ್ ಅನ್ನೋ ಚಿತ್ರದಲ್ಲಿ ನಾನು ಇನ್ವೆಸ್ಟಿಗೇಟಿವ್ ಆಫೀಸರ್, ಖಡಕ್ ಇನ್ವೆಸ್ಟಿಗೇಟಿವ್ ಆಫೀಸರ್ ಪಾತ್ರ ಮಾಡ್ತಾ ಇದ್ದೀನಿ, ಪ್ರಿಯಾ ರಾಮಕೃಷ್ಣನ್ ಅನ್ನೋ ಹೆಸರಲ್ಲಿ.
ಮೊದಲನೇ ಸತಿ ಪ್ರವೀಣ್ ಅವ್ರು ಬಂದು ಕತೆ ಹೇಳಿದಾಗ ಸಾಕಷ್ಟು ಬದಲಾವಣೆಗಳಾಗಿದೆ ಕಥೆಯಲ್ಲಿ, ನಾವು ಶೂಟ್ ಮಾಡಿದ್ದಕ್ಕೂ ಇವಾಗ ಇರೋ ಚಿತ್ರಕ್ಕೂ. ಅದು ಬರೀ ಎರಡು ಕ್ಯಾರೆಕ್ಟರ್ ಚಿತ್ರ ಆಗಿತ್ತು ಇಡೀ ಫಿಲ್ಮು. ಬಟ್ ಹಂತ ಹಂತದಲ್ಲಿ ಹೋಗ್ತಾ ಹೋಗ್ತಾ ಡೈರೆಕ್ಟರ್ಗೆ ಅನ್ಸಿದ ಪ್ರಕಾರ ಬೇರೆ ಬೇರೆ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಆ್ಯಡ್ ಆಗ್ತಾ ಹೋಯ್ತು. ಹಾಗಾಗಿ ಒಂದು it was a lovely experience. And ಒಂದು ಪರ್ಟಿಕ್ಯುಲರ್ ಶಾಟ್ ಎಸ್ಪೆಷಲಿ ಈ ಚಿತ್ರದ ಬಗ್ಗೆ ಮಾತಾಡಬೇಕು ಅಂದರೆ, ಒಂದು 5 ಪೇಜಿನ ಒಂದು ಶಾಟ್, ಡೈಲಾಗ್ ಇರುವಂಥ ಶಾಟು 360 ಡಿಗ್ರಿ ಆ್ಯಂಗಲಲ್ಲಿ ಶೂಟ್ ಮಾಡಿದ್ವಿ, which means camera ಎಲ್ಲೂ ನಿಲ್ಲೇ ಇಲ್ಲ. ಆ್ಯಂಡ್ ಆ ಅಷ್ಟು ಡೈಲಾಗ್ ಮುಗಿಯೋ ತನಕ it was one shot. So ಅದು ತುಂಬ ಚಾಲೆಂಜಿಂಗ್ ಆಗಿತ್ತು. ಇಡೀ ಚಿತ್ರದ ಒಂದು ಅಂಶ ಹೇಳಬೇಕು ಅಂತ ಅಂದರೆ ಆ ಒಂದು shot it was very challenging. And ಎಲ್ಲಿ ಕೊನೆ ತನಕ ಹೋಗಿ ಕೊನೆಯಲ್ಲಿ ಒಂದೇನಾದ್ರು ಆದರೆ we had to reshoot the whole thing. So ಆ ಒಂದು ಇದು was very experience was very refreshing. ತುಂಬ ಬೇರೆ ಇದನ್ನಿಸ್ತು, ಯಾಕೆಂದರೆ 5 ಪೇಜಿನ ಒಂದು ಡೈಲಾಗ್ ಏನಿದೆ ಅದಷ್ಟನ್ನ it was very challenging. But overall movie ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಸಪೋರ್ಟ್, ಮಾಧ್ಯಮದ ಸಪೋರ್ಟ್ ನಮ್ಗೀಗ ಖಂಡಿತ ಬೇಕು. ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಇದ್ದರೆ we can definitely make this movie a success. ಈ ಮೇ 24ಕ್ಕೆ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಬನ್ನಿ, ನೋಡಿ, ಪ್ರೋತ್ಸಾಹಿಸಿ. ನಮಸ್ಕಾರ.
ಅಂತ. ಇದಕ್ಕಿಂತ ಮುಂಚೆ ಹಲವಾರು ಧಾರಾವಾಹಿಗಳಲ್ಲಿ ನಟನೆ ಮಾಡಿದ್ದೀನಿ. ಅರೌಂಡ್ 10 ಸೀರಿಯಲಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡಿದ್ದೆ. ಅದಾದ ನಂತರ 2 ಸಿನಿಮಾ ಆಗಿದೆ. ಇದರಿಂದ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತದೆ, ಬಯಕೆಗಳು ಬೇರೂರಿದಾಗ ಅಂತ. ಅದರ ನಾಯಕ ನಟನಾಗಿ ಅಭಿನಯ ಮಾಡಿದ್ದೀನಿ. ಸೊ ಎವಿಡೆನ್ಸ್ ಸಿನಿಮಾದಲ್ಲಿ ಒನ್ ಆಫ್ the lead ಆಗಿ ಪಾತ್ರ ಮಾಡುವಂಥ ಒಂದು ಅವಕಾಶನ ಪ್ರವೀಣ್ ಸರ್ ನನಗೆ ಕೊಟ್ಟರು. ಕತೆ ಚೆನ್ನಾಗಿತ್ತು, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳಿದಾಗ ಕತೆ ಕೇಳಿ ಕತೆ ಇಷ್ಟ ಆಯಿತು. ಶುರು ಮಾಡಿದಾಗ ಇವರು ತಮಿಳಿನಲ್ಲಿರೋ ಒಂದು ಒರ್ತ ಸೆರ್ಪ್ ಸೈಜ್ 7 ಅಂತ ಒಂದು ಸಿನಿಮಾ ಇದೆ, ಆ ಒಂದು ಆಯಾಮಗಳನ್ನ ಇಟ್ಕೊಂಡು ಸಿನಿಮಾ ಶುರುವಾಗಿತ್ತು. ಅದಾದ ನಂತರ ಒಂದು 2D ಮೂಲಕ ಮಿಕ್ಕಿದ ಕಥೆನ ಹೇಳೋಣ ಅಂತ ಅನ್ಕೊಂಡಿದ್ರು. ಆಮೇಲೆ ಅನ್ಕೊಂಡ್ರು ಇನ್ನೂ ಬೆಟರ್ ಮಾಡ್ಬೋದಲ್ವಾ, ಕ್ಯಾರೆಕ್ಟರ್ ಇದ್ರೆ ಜೀವ ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ಭಾವನೆನ ಮನಸ್ಸಲ್ಲಿ ಇಟ್ಕೊಂಡು ಆಮೇಲೆ ನಮ್ಮನ್ನೆಲ್ಲ ಈ ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಕತೆ ಚೆನ್ನಾಗಿದೆ, ಒಂದು ಟ್ರ್ಯಾಂಗಲ್ ಲವ್ ಸ್ಟೋರಿ, ಹಾಡುಗಳು ಚೆನ್ನಾಗಿ ಬಂದಿದೆ. ಒಂದು ಹಾಡು ಆಲ್ರೆಡಿ ತುಂಬ ಫೇಮಸ್ ಆಗಿದೆ, ಅದು ಒಂದು ಲಿರಿಕಲ್ ಸಾಂಗ್ ಅಂತ ಬಿಟ್ಟಿದ್ರು, ಅದು ಆ್ಯಕ್ಚುಲಿ ತುಂಬ ಒಳ್ಳೆ ರೀಚ್ ಸಿಕ್ಕಿದೆ. ಬೆಂಗಳೂರು ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿದ್ವಿ ಒಂದು ಕೆಲವು ತಿಂಗಳುಗಳ ಹಿಂದೆ ಸಾಂಗ್ ರಿಲೀಸ್ ಮಾಡಿದಾಗ. ಸೊ ಇದು ಮೈಸೂರು ಈಗ ಎರಡನೇ ಬೆಂಗಳೂರು ಅಂತ ಕರಿತಾ ಇದ್ದೀವಿ. ಸೊ ಅದಕ್ಕೆ ನಾವು ಯಾಕೆ ಮೈಸೂರಿನಲ್ಲಿ ಕೂಡ ಒಂದು ಪ್ರೆಸ್ ಮೀಟ್ ಮಾಡಬಾರ್ದು ಅನ್ನೋ ಆಲೋಚನೆ ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ನನಗೆ ಅದಕ್ಕೆ ನಾವು ಮೈಸೂರಿಗೂ ಬಂದು ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ವಿ. ಸೊ ಸಿನಿಮಾ 24ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಒಂದು ದೊಡ್ಡ ಬಜೆಟ್ನ ಸಿನಿಮಾ ಅಂತ ಹೇಳಲಿಕ್ಕೆ ಆಗಲ್ಲ, ಬಟ್ ಪ್ರೊಡ್ಯೂಸರ್ಗೆ ಸಿಕ್ಕಿರುವಂಥ ಸಪೋರ್ಟ್ನಲ್ಲಿ ಖಂಡಿತವಾಗಿ ಒಂದು ಉತ್ತಮವಾದ ಚಿತ್ರನ ಮಾಡಿದ್ದಾರೆ. ನಿಮ್ಮ ಎಲ್ಲರ ಪ್ರೋತ್ಸಾಹ ಖಂಡಿತವಾಗ್ಲೂ ಬೇಕು. ಮೈಸೂರಿನಲ್ಲಿ ಒಂದಷ್ಟು ಕಡೆ ಸಿನಿಮಾ ರಿಲೀಸ್ ಮಾಡೋ ಪ್ಲಾನ್ ಇದೆ. ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಸಿನಿಮಾ ಯಶಸ್ಸು ಕಾಣೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ ಅಂತ ನಾನು ಭಾವಿಸ್ತೀನಿ. ಇದನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. Thank you. ಹೇಳೋದಾದ್ರೆ ಖಂಡಿತವಾಗ್ಲೂ ಎರಡೂ ಒಂದು ವಿಭಿನ್ನವಾದ ಸ್ಥಳಗಳು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಿರುತೆರೆ, ಹಿರಿತೆರೆ, ಕಿರುತೆರೆ ನನಗನ್ಸುತ್ತೆ ಆದಷ್ಟು ಹತ್ತಿರವಾದ ಅಥವಾ ಸ್ವಲ್ಪ ನಾಟಕೀಯ ಅಂತಾನೂ ಭಾವಿಸ್ಬೋದು. ಆದ್ರೆ ಹಿರಿತೆರೆ ಹೇಗೆ ಅಂದ್ರೆ ವೆರಿ ರಿಯಲಿಸ್ಟಿಕ್. ಅಂದ್ರೆ ಈಗ ನಾನು ನೀವು ಕೂತ್ ಹೇಗೆ ಮಾತಾಡ್ತಿದೀವಿ ಆಲ್ಮೋಸ್ಟ್ ಅಷ್ಟೊಂದು ಹತ್ತಿರದ ಒಂದು ಸಂಬಂಧ. ಸೊ 10 ಬೇರೆ ಬೇರೆ ಡೈರೆಕ್ಟರ್ ಜೊತೆ ಮತ್ತೆ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಮಾಡಿದಕ್ಕೂ ನಮ್ಮ ಸಿಲ್ವರ್ ಸ್ಕ್ರೀನ್ಗೂ ಕಂಪೇರ್ ಮಾಡಿದ್ರೆ ಖಂಡಿತವಾಗ್ಲೂ ನನಗೆ ವ್ಯತ್ಯಾಸ ಅನ್ನೋದು ಕಾಣಿಸುತ್ತೆ. ಸೊ ಇದು ನನಗೆ ತುಂಬಾ ಹತ್ತಿರ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಒಂದಷ್ಟು ಕತೆಗಳನ್ನ ಕೇಳ್ತಾ ಇದ್ದೀನಿ. ಇನ್ನೊಂದು ಅದ್ಭುತವಾದ ಸಿನಿಮಾ ಮಾಡಿದ್ವಿ, ಅದು ಇನ್ನೇನು ಕೆಲವೇ ತಿಂಗಳಲ್ಲಿ ತೆರೆ ಮೇಲೆ ಬರುತ್ತೆ. ಅದೊಂದು ಕಾದಂಬರಿ ಆಧಾರಿತ ಚಿತ್ರ. So that is about. See, ಖಂಡಿತವಾಗ್ಲೂ ಸೀರಿಯಲ್ ಅನ್ನೋದು ಪ್ರೇಕ್ಷಕರಿಗೆ ಹತ್ರ ಆಗುತ್ತೆ ಒಂದ್ ರೀತಿ ನೋಡ್ತಾ ಹೋದ್ರೆ. ಅಥವಾ ನಾನು ಹೇಗೆ ಯೋಚನೆ ಮಾಡ್ತೀನಿ ಅಂದ್ರೆ, ಒಂದ್ ರೀತಿಯಲ್ಲಿ ಕ್ಷಮೆ ಇರಲಿ, but it sounds or looks like a least audience show. ಮನೆಯಲ್ಲಿ ಕೂತು ನೋಡೋದು ತುಂಬಾ ಕಡಿಮೆ, ಅಥವಾ ಹೆಣ್ಮಕ್ಳು ಜಾಸ್ತಿ ಸೀರಿಯಲ್ನ ಫಾಲೋ ಮಾಡೋದಾಗಿರ್ಬೋದು, ಅದು ತುಂಬಾ ಆಗತ್ತೆ. ಸಿನಿಮಾ ಅಂತ ಬಂದಾಗ it's a different ball game. So cinema ಅನ್ನೋದನ್ನ ನೀವು ಮನೇಲಿ ಕೂತು ಎಂಜಾಯ್ ಮಾಡೋದು ತುಂಬಾ ಕಷ್ಟ. ಸಿನಿಮಾ ಅನ್ನೋದನ್ನ ನೀವು ಥಿಯೇಟರ್ಗೆ ಬರಬೇಕು, ಆ ಥಿಯೇಟರ್ ನಿಮಗೆ ಕೊಡೋ ಒಂದು ಅನುಭವನೇ ಬೇರೆ. ಹಾಗಂತ ಕಿರುತೆರೆ ಯಾವ ಆಂಗಲಲ್ಲೂ ಕಡಿಮೆ ಇಲ್ಲ, ಖಂಡಿತವಾಗ್ಲೂ ಅದರದೇ ಆದ ಬೆಲೆ ಅದಕ್ಕೆ ಖಂಡಿತವಾಗ್ಲೂ ಇದೆ. ಬಟ್ ಸಿನಿಮಾ ನೀವೊಂದು ರಿಯಲಿಸ್ಟಿಕ್ ಒಂದು ಅಪ್ರೋಚ್ ಬೇಕು ಅಥವಾ ನಿಮ್ಗೊಂದು ಆ ಎಕ್ಸ್ಪೀರಿಯನ್ಸ್ ಬೇಕು ಅಂದಾಗ ಇವತ್ತೇನು OTTಗಳು ರಿಲೀಸ್ ಆಗಿದೆ, ಹೊಸ ಹೊಸ ಸಿನಿಮಾ ಡೈರೆಕ್ಟ್ ಆಗಿ OTTಗೆ ಹೋಗ್ತಾ ಇದೆ, ತುಂಬಾ ಸಿನಿಮಾಗಳು ನಾವು ನೋಡ್ತಾ ಇದ್ದೀವಿ. ಆದ್ರೂ ಒಂದು ಥಿಯೇಟರ್ ಅಲ್ಲಿ ಕೂತು ವಿಷಲ್ ಹೊಡಿತಾ ಒಂದು ಸಿನಿಮಾನ ಎಂಜಾಯ್ ಮಾಡೋದು ಮನೆಯಲ್ಲಿ ಸಿಗುವಂತ ಅಂಶ ಖಂಡಿತವಾಗ್ಲೂ ಅಲ್ಲ. ಮಾಡಿರ್ತೀವಿ. ಸೊ ಎಲ್ಲರ ಪರಿಶ್ರಮ ಅದಕ್ಕೆ ಖಂಡಿತವಾಗ್ಲೂ ಬೇಕಾಗತ್ತೆ. ಪ್ರೊಡ್ಯೂಸರ್ ಒಬ್ಬ ಅನ್ನದಾತ, ಅವರಿಲ್ಲ ಅಂದ್ರೆ ನಾವು ಯಾರೂ ಇಲ್ಲ. ಸೊ ಅವ್ರು ಮುಂದೆ ಬಂದ್ರೇನೆ ಒಂದು ಸಿನಿಮಾ ಆಗುತ್ತೆ. ಡೈರೆಕ್ಟರ್ ಒಂದು ಕತೆ ತಗೊಂಬಂದ್ರೇನೆ ಇನ್ನೊಂದು ಸಿನಿಮಾ, ಆ ಸಿನಿಮಾ ಮುಂದೆ ಹೋಗುತ್ತೆ. So everybody is very important ಈ ಒಂದು ಸಿನಿಮಾ ಅಂತ ನಾವು ಮಾತಾಡಕ್ ಬಂದಾಗ. ಸೀರಿಯಲ್ ಏನಾಗುತ್ತೆ ಅಂದ್ರೆ ಇವತ್ತಿನ ಕತೆ ನಾಳೆ ಇರಲ್ಲ, ನಾಳೆ ಏನೋ ಹೊಸದೇನೋ ಎಳೆ ತರ್ತಾರೆ, ಅದನ್ನ ಡೆವಲಪ್ ಹೇಗ್ ಮಾಡೋದು ಅಂತ ನೋಡ್ತಾರೆ, ಅಥವಾ 4 ಡಿಫ್ರೆಂಟ್ ಎಳೆನೆ ತಂದು ಇದರಲ್ಲಿ ಯಾವ್ದು ಜನಕ್ಕೆ ಇಷ್ಟ ಆಗತ್ತೆ ಅನ್ನೋದ್ರ ಮೇಲೆ ಕತೆನ ಎಳ್ಕೊಂಡು ಹೋಗ್ತಾರೆ. ಬಟ್ ಒಂದು ಸಿನಿಮಾ ಹಾಗಾಗಿರಲ್ಲ. ಸಿನಿಮಾದಲ್ಲಿ ಏನು ನೀವು ಪ್ರೀ ಡಿಸೈಡ್ ಮಾಡಿರ್ತೀರಾ ಅದೇ ಕತೆ ಆಗುತ್ತೆ. ಒಂದು ಆ 2-2.5 ಗಂಟೆಯಲ್ಲಿ ಏನ್ ಕತೆ ಹೇಳಕ್ ಹೊರಟಿರ್ತೀರಾ ಅದಷ್ಟೇ ನಿಮ್ಮ ಪ್ರಯತ್ನ. ಆ ಒಂದು ಸಮಯದಲ್ಲಿ, ಒಂದು ಸೀಮಿತವಾದ ಸಮಯದಲ್ಲಿ ನೀವು ಎಷ್ಟು ಚೆನ್ನಾಗಿ ಕತೆನ ಹೇಳ್ತೀರಾ, ನೀವು ಪ್ರೇಕ್ಷಕರ ಮನನ ಗೆಲ್ತೀರಾ ಅನ್ನೋದ್ರ ಮೇಲೆ ಸಿನಿಮಾ ನಿಂತಿರುತ್ತೆ.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಕರ್ಣೇಕರ್ ಅಂತ. ಈ ಹಿಂದೆ ನಾನು ರಿಯಾ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೆ. ಆವತ್ತು ಕೂಡ ನನ್ನ ಪ್ರೆಸ್ ಮೀಟ್ ಮೈಸೂರಲ್ಲೇ ಮಾಡಿದ್ದು. ಈ ಸಿನಿಮಾದ ಪ್ರೆಸ್ ಮೀಟ್ ಕೂಡ ನಾವು ಮೈಸೂರಲ್ಲಿ ಮಾಡ್ತಿರೋದು ನಂಗೆ ತುಂಬಾ ಖುಷಿ ಇದೆ. ಈ ಸಿನಿಮಾದಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ರೋಲ್ನ ಪ್ಲೇ ಮಾಡಿದ್ದೀನಿ, ಒಂದು ಚಿಕ್ಕ ಪಾತ್ರ. ಪ್ರವೀಣ್ ಸರ್ ಅವ್ರು ಬಂದು ಅಪ್ರೋಚ್ ಮಾಡ್ತಾರೆ, ಒಂದು ನಮ್ದ್ರಲ್ಲಿ ಗೆಸ್ಟ್ ಅಪಿಯರೆನ್ಸ್ ರೋಲ್ ಇದೆ, ನೀವು ಮಾಡ್ತೀರಾ ಅಂತ. ತುಂಬಾ ಚಿಕ್ಕದಾಗಿತ್ತು ಪಾತ್ರ, ಬಟ್ ಅದರಲ್ಲಿ ಇದ್ದಂಥ ಪ್ರಾಮುಖ್ಯತೆ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರೆಗೂ ಒಂದು ಕ್ಯಾರೆಕ್ಟರ್ನ ತಗೊಂಡು ಹೋಗ್ತಾರೆ. ಸೊ ನಿಜಕ್ಕೂ ತುಂಬಾ ಖುಷಿ ಆಗ್ತಿದೆ. ಇವತ್ತು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವು ಪ್ರೆಸ್ ಮೀಟ್ ಮಾಡ್ತಿರೋದು. ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ನಮ್ಮೊಟ್ಟಿಗೆ ಇರಲಿ ಅಂತ.
ಪ್ರೊಡ್ಯೂಸರ್ಸ್ ನೋಡಿದ್ರೆ ಆಕ್ಟರ್ಸ್ಗಿಂತ ಪ್ರೊಡ್ಯೂಸರ್ಸೇ ಜಾಸ್ತಿ ಇದ್ದಾರೆ ಈ ಮೂವಿಯಲ್ಲಿ. ಅದೊಂದು ಒಳ್ಳೆ ಪಾಯಿಂಟ್, because usually ಒಂದು ಮೂವಿ ಮಾಡೋಕ್ಕೆ ಯಾರು ಫಾರ್ವರ್ಡ್ ಬರಲ್ಲ, ಅಂದರೆ ಒಂದು ಒಬ್ಬರೇ ಬರ್ತಾರೆ. ಇಲ್ಲಿ 10-20 ಜನ ಬಂದಿದ್ದಾರೆ. ಸೊ ಅದೇ ಒಂದು ದೊಡ್ಡ ವಿಷಯ. ಸೊ ಟಾಕಿಂಗ್ ಅಬೌಟ್ ಎವಿಡೆನ್ಸ್, ಒಂದು ಥ್ರಿಲ್ಲಿಂಗ್ ಆದ ಸಬ್ಜೆಕ್ಟು. ಆ್ಯಂಡ್ ಮಾನಸ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. And Robo Ganesh is also acted really well. And talking about the director, he is a very good writer. The script has a good content, and let's not leave about the making and the budget and everything. But if you want to see a really good movie, really good content movie, you should come and watch Evidence. And if you want the real experience, you should come and watch it in
ಪುರುಷರು ಅಥವಾ ಮಹಿಳೆಯರು ಅಂತಲ್ಲ, ಆದ್ರೆ ಆ ಕ್ಯಾರೆಕ್ಟರ್, ಒಂದು ಇನ್ವೆಸ್ಟಿಗೇಟಿವ್ ಆಫೀಸರ್ ಅನ್ನೋ ಕ್ಯಾರೆಕ್ಟರ್ಗೆ ಏನ್ನ ಹೊಂದಬೇಕೋ ಆ ಬಲದ ಮೇಲೆ ನಾನು ಮಾಡಿದ್ದೀನಿ.
ಅದಕ್ಕೆ ಮೌಲ್ಯ ತುಂಬಿದಿರಿ, ಅದಕ್ಕೆ ಮೌಲ್ಯ ಕೊಟ್ಟಿದ್ದೀರಾ.
ಆ? ಹೌದು, ಖಂಡಿತ. ಅದಕ್ಕೆ ಆ ಪಾತ್ರಕ್ಕೆ, ಆ ಕ್ಯಾರೆಕ್ಟರ್ಗೆ, ಆ ಇನ್ವೆಸ್ಟಿಗೇಟಿವ್ ಆಫೀಸರ್ ಅನ್ನೋ ಕ್ಯಾರೆಕ್ಟರ್ಗೆ ಎಷ್ಟು ಭಿನ್ನವಾಗಿ ಎಲ್ಲರೂ ಮಾಡೋ ಹಂಗೆ ಅಥವಾ ಒಂದ್ ಯಾವ್ದೋ ಒಂದು ರೆಫರೆನ್ಸ್ ಇಂದ ಇಟ್ಕೊಂಡಲ್ಲ, ಬಟ್ ಆ ಸಿಚುವೇಶನ್ಗೆ ಹೆಂಗೆ ರಿಯಾಕ್ಟ್ ಮಾಡ್ಬೋದು ಅನ್ನೋದನ್ನ ನೋಡಿ ಅದ್ರ ಮೇಲೆ ಆ ಕ್ಯಾರೆಕ್ಟರ್ ಬಿಲ್ಡ್ ಮಾಡ್ತಾ ಹೋಗ್ತೀನಿ.
ನನ್ನ ಹೆಸರು ಕನಕಪುರ ತಾಲೂಕು ಕೋಡಹಳ್ಳಿ ಹೋಬಳಿ ಕೋಡಿಹಳ್ಳಿ. ನಾನೊಬ್ಬ ಬಿಸ್ನೆಸ್ದಾರ, ನಂದಿನಿ ಏಜೆಂಟ್ ಆಗಿ ಮಾಡ್ಕೊಂಡಿದ್ದೆ. ನಮ್ಮ ಪ್ರವೀಣ್ ಡೈರೆಕ್ಟರ್ ಅವರು ಬಂದು ನಮ್ಮ ಹತ್ರ ಹೇಳಿದಾಗ, ಈ ಥರ ಒಂದು ಫಿಲಮ್ ಅಂದಾಗ ನನಗೂ ಒಂದು ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು, ಫಿಲಮಲ್ಲಿ ಒಂದು ಇದು ಮಾಡಬೇಕು ಅಂತ. ಅವರು ಇವೆಲ್ಲ ಮಾಡಿದ್ದೆಲ್ಲ ನೋಡಿದೆ, ಭಾಳ ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಕೈ ಜೋಡಿಸಿದೆ. ನನ್ನ ಜೊತೆಗೆ ನಮ್ಮ ಫ್ರೆಂಡು ನಟರಾಜ್ ಇರ್ಬೋದು, ನಮ್ಮ ಶ್ರೀನಿವಾಸ್ ಇರ್ಬೋದು, ಡಾಕ್ಟರ್ ಸರ್ ಇರ್ಬೋದು, ಇವರೆಲ್ಲರೂ ಸೇರಿ ನಾವು ಕೈ ಜೋಡಿಸಿ ಒಂದು ಎವಿಡೆನ್ಸು ಫಿಲಮಲ್ಲೇ ಮಾಡಿದ್ದೀವಿ. ನಮಗೆ ಪೇಪರ್ನವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ಇಲ್ಲದೆ ನಾವೇನು ಮಾಡೋಕ್ಕಲ್ಲ. ನಿಮ್ಮ ಸಹಕಾರ ದಯವಿಟ್ಟು ನಮಗೆ ಬೇಕು. ಈ ಫಿಲಮ್ ನೋಡಿ, ನಾವು ನೋಡಿದ್ದೀವಿ, ಭಾಳ ಚೆನ್ನಾಗಿ ಬಂದಿದೆ. ನೀವು ನೋಡಿ, ನೀವು ಚೆನ್ನಾಗಿದೆ ಅಂದರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಮಸ್ತೆ ಸರ್, ಎರಡು ಮಾತು.
ಇದು ಎಲ್ಲದಕ್ಕೂ content is the king sir. Content ಇದ್ರೆ ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಅದು ಸಿನಿಮಾಗೆ ನ್ಯಾಯ ಕೊಟ್ಟಿರ್ಬೇಕು. ಒಂದು ಕಂಟೆಂಟ್ ಇಲ್ಲ ಅಂದ್ರೆ ನನ್ನ ಸಿನಿಮಾನೂ ಇರಲ್ಲ ಸರ್. ಕಂಟೆಂಟ್ ಇದ್ರೆ ನೀವು 1.5 ಗಂಟೆಯಲ್ಲಿ 2.5 ಗಂಟೆಯಲ್ಲಿ ಸಿನಿಮಾ ನೋಡ್ತೀರಾ. ಕಂಟೆಂಟ್ ಇಲ್ಲ ಅಂದ್ರೆ ಫೈಟು ಸಾಂಗ್ಸ್ ಇದ್ರೆ ನೋಡಲ್ಲ ಸರ್. ಸೂಪರ್ ಸ್ಟಾರ್ ಸಿನಿಮಾ ಆದ್ರೂ ಅಷ್ಟೇ, ನನ್ನ ಸಿನಿಮಾನೂ ಅಷ್ಟೇ. ಹೊಸ ಫೇಸು ಹಳೆ ಫೇಸ್ ಅಂತ ಬರಲ್ಲ ಸರ್. ಹಳೆ ಫೇಸ್ ಏನಕ್ಕೆ ಅಂದರೆ ಜನನ ಅಟ್ರಾಕ್ಟ್ ಮಾಡುತ್ತೆ ಅಷ್ಟೇ. ಸ್ಟಾರ್ಡಮ್ ಥಿಯೇಟರ್ ಕರ್ಕೊಂಬರುತ್ತೆ, ಕಂಟೆಂಟು ಎಲ್ಲರನ್ನೂ ಕರ್ಕೊಂಬರುತ್ತೆ.
ಪರಭಾಷೆ ಚಿತ್ರ ಅವ್ರಿಗೆ.
ಸರ್ ಕಂಟೆಂಟ್ ಇದ್ರೆ ನಿಲ್ತಾರೆ ಸರ್. ಕಾಂತಾರ ಎಕ್ಸಾಂಪಲ್, ಕಾಂತಾರನ ಬೆಸ್ಟ್ ಪ್ರೂಫ್ ಅಲ್ಲ ಸರ್. ಅದು ಸ್ಮಾಲ್, ಅವ್ರು ಅಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಚಿಕ್ಕ ಸಿನಿಮಾನೇ ಮಾಡಿದ್ದು ಅವರು. 400 ಕೋಟಿ ದೊಡ್ಡ ರೀಚ್ ಆಯಿತು ಆಲ್ ಓವರ್ ಎಲ್ಲ ಭಾಷೆಲೂ ಆಯಿತು. ಫಸ್ಟ್ ಅವ್ರು ಮಾಡಿ ಕನ್ನಡದಲ್ಲೇ ಸರ್. ಹಾಗೆ ಪರಭಾಷೆ ಇದು ಅಂತ ಬರಲ್ಲ. ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲರೂ ಬಂದು ನೋಡ್ತಾರೆ, ಎಲ್ಲ ಭಾಷೆಯವರು ನೋಡ್ತಾರೆ. ನಾವ್ ಹೇಗೆ ಬೇರೆ ಭಾಷೆ ನೋಡ್ತೀವಿ, ಅವರು ನಮ್ಮ ಭಾಷೆ ನೋಡ್ತಾರೆ. ಕಂಟೆಂಟ್ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ ಸರ್. ಇವಾಗ ನಾನೇ ಸಿನಿಮಾ ಮಾಡಿ ನನ್ನ ಓನ್ ಅಂತ ನನಗೆ ಅನಿಸ್ಬೇಕು, ಇದು ನನ್ನ ಕತೆ, ನನ್ನ ಒಳಗಡೆ ಹೋಗ್ಬೇಕು, ಕತೆ ಒಳಗಡೆ ಹೋಗ್ಬೇಕು, ಅವೆಲ್ಲ ಸಿನಿಮಾ ಹಿಟ್ ಆಗೋದು. ಸುಮ್ಮನೆ ಮಾಡ್ಕೊಂಡು ಅಂತಂದರೆ ಫಾರ್ಮುಲಾ ಇಟ್ಕೊಂಡು ಸಿನಿಮಾ ಮಾಡ್ಬೋದು ಸರ್. ಇವತ್ತಿನ ದಿನದಲ್ಲಿ ಕಾಂಪಿಟೇಷನ್ ಇದೆ. ನಾನು ಇವತ್ತು ಮಾಡಿದ್ದೀನಿ, ನಾನು ನಾಳೆ ಇನ್ನೊಂದು ನನಗಿಂತ ಬೆಸ್ಟ್ ಮಾಡೋರು ಬರ್ತಾರೆ. ಹಾಗಾಗಿ ಯಾವಾಗಲೂ ಹೊಸತನ ಇರಬೇಕು, ಕಂಟೆಂಟ್ ಸ್ಟ್ರಾಂಗ್ ಇರಬೇಕು, ಆನೆಸ್ಟಿ ಇರಬೇಕು. ಕಂಟೆಂಟ್ ಮೆಸೇಜ್ ಇದೆ ಸರ್. ಅಂದರೆ ನಿಮ್ಮ ಸುತ್ತ ದಿನ ಬೆಳಗ್ಗೆ ನೀವೇ ಮಾಧ್ಯಮದಲ್ಲಿ ಬರೀತಾ ಇರ್ತೀರ ಕೆಲವು ಕಂಟೆಂಟ್ಗಳನ್ನ, ಅದು ವಾರದಲ್ಲಿ ಮೂರ್ನಾಲ್ಕು ಟೈಮು ರಿಪೀಟ್ ಆಗ್ತಾನೆ ಇರುತ್ತೆ ಆ ಕಂಟೆಂಟ್ಗಳು. ಕಂಟೆಂಟ್ ಎಲ್ಲ ಬಿಟ್ಕೊಟ್ಬಿಟ್ರೆ ಟ್ರಯಾಂಗಲ್ ಲವ್ ಸ್ಟೋರಿ ಸಿಕ್ಕಂಗೆ ನಡೆಯುತ್ತೆ, ಆಯಿತಾ? ನೀವೇ ಬರೀತಾ ಇರ್ತೀರ. ಹಾಗಾಗಿ ಆ ಕಂಟೆಂಟ್ ಅಲ್ಲಿ ಇದೆ ಸರ್. ಅದನ್ನ ಹೇಳೋಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಹುಡುಗ ಇಷ್ಟಪಡಲ್ಲ ಸರ್. ಯಾಕೆ ಅದೇ ಅಲ್ಲ ಸರ್, ಎಲ್ಲ ಹುಡುಗಿ ಇಬ್ರು ಇಷ್ಟಪಡಲ್ಲ, ಒಂದು ಹುಡುಗ ಇಬ್ರು ಇಷ್ಟಪಡಲ್ಲ. ಗಣೇಶ್ ಮಾಡಿದ್ದಾರೆ, ಅವನು ಬ್ಯೂಟಿಫುಲ್ ವರ್ಕ್ ಮಾಡಿದ್ದಾನೆ. ಮಾನಸ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ರಚಿತಾ ಅಂತ ಅವಳು ಚೆನ್ನಾಗಿ.
ಯಾಕಂದ್ರೆ ಈ ಬೇಸಿಗೆ.
ಇದಕ್ಕೂ ಮುಂಚೆ 10 ಸಿನಿಮಾಗಳು ಮಾಡಾದ್ಮೇಲೆ ಇದು ಮಾಡಿರೋದು. ಒಂದು, ನನಗೆ ಹೊಸದ್ರ ಜೊತೆ ಎಕ್ಸ್ಪೆರಿಮೆಂಟ್ ಮಾಡೋದು ತುಂಬಾ ಇಷ್ಟ. ನಾನು ಇದುವರೆಗೂ ಮಾಡಿರೋ ಅಷ್ಟು ಪಾತ್ರಗಳು ಭಿನ್ನವಾದ ಪಾತ್ರಗಳು. ಯಾವ ಒಂದು ಪಾತ್ರನೂ ನಾನು ಎಲ್ಲೂ ರಿಪೀಟ್ ಮಾಡಿಲ್ಲ. ಹಾಗಾಗಿ ಪ್ರತಿ ಒಂದ್ಸತಿ ನಾನು ನೋಡ್ಬೇಕಾದ್ರೆ ಆ ಡೈರೆಕ್ಟರ್ ಕತೆ ಕೇಳಿದಾಗ ಅವರ ಒಂದು ಆಂಗಲ್ ಏನಿರುತ್ತೆ ಅಥವಾ ಅವರ ಒಂದು ಕ್ಯಾರೆಕ್ಟರೈಸೇಷನ್ ಹೆಂಗಿದೆ ಆ ಪಾತ್ರದ ಬಗ್ಗೆ ಅನ್ನೋದನ್ನ ನೋಡಿ ನಾನು ಆ ಪಾತ್ರನ ಆಯ್ಕೆ ಮಾಡ್ಕೊಳ್ಳೋದು. ಸೊ ಫಸ್ಟ್ ಪ್ರವೀಣ್ ಅವ್ರು ಬಂದಾಗ ನನಗೆ ಯಾವತ್ತೂ ಆ ಭಾವನೆ ಇಲ್ಲ, ನಾನು ಬರೀ ಗೊತ್ತಿರೋರು ಅಥವಾ ವೆಲ್ ನೋನ್ ಡೈರೆಕ್ಟರ್ಸ್ ಜೊತೆನೆ ಕೆಲಸ ಮಾಡಬೇಕು ಅಂತ ಇಲ್ಲ. ನಾನು ಆ ಪಾತ್ರಕ್ಕೆ ಜೀವ ತುಂಬುವಂತಹ ಪಾತ್ರ ಬರ್ದಿದ್ರೆ ಆ ಥರದ್ದು ಯಾವುದೇ ಪಾತ್ರ ಮಾಡೋಕ್ಕೂ ನಾನು ಸಿದ್ಧ. ಹಾಗಾಗಿ ಆ ಪಾತ್ರನ ಓದಿದಾಗ ಅಥವಾ ಅವ್ರು ಸ್ಟೋರಿ ನರೇಟ್ ಮಾಡಿದಾಗ ತುಂಬಾ ಪವರ್ಫುಲ್ ಪಾತ್ರ ಅಂತ ಅನ್ನಿಸ್ತು. ಅಂಡ್ ನೀವು ನೋಡಿದಾಗ್ಲೂ ಅಷ್ಟೇ, ಬರೀ ಒಂದು ಒಂದು ರೂಮಲ್ಲಿ, ಈ ಥರ ಒಂದು ರೂಮಲ್ಲಿ ಇಬ್ರು ಕ್ಯಾರೆಕ್ಟರ್ಸ್ ಜೊತೆ ಆಗುವಂಥ, ನನ್ನ ಪಾತ್ರ ಇರೋದು ಬರೀ ಆ ಕ್ಯಾರೆಕ್ಟರ್ ಜೊತೆ, ಇನ್ನೊಂದು ಕ್ಯಾರೆಕ್ಟರ್ ಜೊತೆ ಅಷ್ಟೇ. ನನಗೆ ಬೇರೆ ಯಾವ ಕ್ಯಾರೆಕ್ಟರ್ಸ್ ಜೊತೆನೂ ನಂದು ಸೀನೇ ಇಲ್ಲ. ಥ್ರೂ ಔಟ್ the movie ಆ ಒಂದು ಪಾತ್ರ ಜೊತೆ, ನಾನು ಯಾರನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀನೋ ಆ ಒಂದು ಪಾತ್ರ ಜೊತೆ ಮಾಡ್ತೀನಿ. ಸೊ ಹಾಗಾಗಿ ಇಡೀ ಚಿತ್ರ ಆ ಒಂದೇ ಒಂದು ರೂಮಲ್ಲಿ ನಡಿಬೇಕು ಅಂದ್ರೆ ಅದು ಎಷ್ಟು ಇಂಟ್ರೆಸ್ಟಿಂಗ್ ಆಗಿರ್ಬೋದು ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಈ ಪಾತ್ರನ ಆಯ್ಕೆ ಮಾಡ್ಕೊಂಡೆ. ಅಂಡ್ ಇವಾಗ ಅವ್ರು ಸೆಟ್ ಮೇಲೆ ಬಂದು ವರ್ಕ್ ಮಾಡ್ತಾ ಮಾಡ್ತಾ ಸಾಕಷ್ಟು ಚಾಲೆಂಜಸ್ ನಮಗೂ ಎದುರು ಬಂತು. ಬಟ್ ಅದನ್ನೆಲ್ಲ ಮೀರಿ, ಓಕೆ, ಹೆಂಗೆ ಅದನ್ನ ಇದು ಮಾಡ್ಬೋದು, ಜನರಿಗೆ ಅದನ್ನ ಹೆಂಗೆ ತಲುಪಿಸ್ಬೋದು, ಅಥವಾ ಹೆಂಗೆ ಅದನ್ನ ಯಾವ ರೀತಿಯಲ್ಲಿ ಮಾಡಿದ್ರೆ ಅದು ಜಾಸ್ತಿ ಜನರಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಯೋಚಿಸ್ಕೊಂಡು, ಅಂಡ್ ಅವರು ಪಾಪ ಸಾಕಷ್ಟು ಸ್ಕ್ರಿಪ್ಟಲ್ಲಿ ಬದಲಾವಣೆಗಳನ್ನ ಮಾಡ್ಕೊಂಡೇ ಹೋಗಿದ್ದಾರೆ. ಸೊ ಹಾಗಾಗಿ it was a nice experience, ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡೋದು.